ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಸಾಮಾಜಿಕ, ಶೈಕ್ಷಣಿಕ ಜಾತಿ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದು ತಳವಾರ ಸಮಾಜ ಬಾಂಧವರಿಗೆ ಮುಖಂಡರ ಸೂಚನೆ. ರಾಜ್ಯಾದ್ಯಂತ ಶೀಘ್ರದಲ್ಲಿ ಜಾತಿ ಗಣತಿ ಸಮೀಕ್ಷೆ ಪ್ರಾರಂಭವಾಗಲಿದ್ದು, ಈ ಹಿನ್ನೆಲೆಯಲ್ಲಿ ಕರ್ನಾಟಕ ತಳವಾರ ಮಹಾಸಭಾ ವತಿಯಿಂದ ಅಥಣಿ ಪಟ್ಟಣದಲ್ಲಿ ಸಭೆ ನಡೆಸಲಾಗಿ, ಸಭೆಯಲ್ಲಿ ಸಮಾಜದ ಮುಖಂಡರು, ತಳವಾರ ಸಮುದಾಯದ ಪ್ರತಿಯೊಬ್ಬರು ಗಣತಿಯ ವೇಳೆ ತಮ್ಮ ಜಾತಿಯನ್ನ ಪರಿಶಿಷ್ಟ ಪಂಗಡ ತಳವಾರ ಎಂದು ಕಡ್ಡಾಯವಾಗಿ ನಮೂದಿಸುವಂತೆ ಸೂಚನೆ ನೀಡಿದರು. ಸಮಾಜದ ಹಕ್ಕು, ಹಿತಾಸಕ್ತಿ ಮತ್ತು ಭವಿಷ್ಯದ ಸೌಲಭ್ಯಗಳಿಗಾಗಿ ಸರಿಯಾದ ಮಾಹಿತಿಯನ್ನ ಒದಗಿಸುವುದು ಅಗತ್ಯವೆಂದು ಮುಖಂಡರು ಒತ್ತಿ ಹೇಳಿದರು. ಯಾರೂ ಲೋಪ ಮಾಡಬಾರದು, ಪ್ರತಿಯೊಬ್ಬ ಕುಟುಂಬವೂ ಗಣತಿಯಲ್ಲಿ ಪರಿಶಿಷ್ಟ ಪಂಗಡದ ಅರ್ಹರು ಪರಿಶಿಷ್ಟ ಪಂಗಡ ತಳವಾರ್ ಎಂದು ಮಾತ್ರ ನಮೂದಿಸಬೇಕೆಂದು ಮುಖಂಡರು ಸಭೆಯಲ್ಲಿ ಸೂಚನೆ ನೀಡಿದ್ದಾರೆ. ಸಮೀಕ್ಷೆಗಾಗಿ ತಮ್ಮ ಮನೆಗೆ ಗಣತಿದಾರರು ಬಂದಾಗ ನಿಮ್ಮ ಜಾತಿ, ಉಪಜಾತಿ, ಕುಲ ಕಸುಬುಗಳ ಬಗ್ಗೆ ಸ್ಪಷ್ಟತೆಯ ಮಾಹಿತಿಯನ್ನ ನೀಡಬೇಕು. ಪರಿಶಿಷ್ಟ ಪಂಗಡ ಮೀಸಲಾತಿ ಪ್ರಮಾಣ ಪತ್ರದ ಅರ್ಹ ಸಮಾಜ ಬಾಂಧವರು ಈ ಕೆಳಗೆ ಸೂಚಿಸಿದಂತೆ ಕಡ್ಡಾಯವಾಗಿ ನಮೂದಿಸಬೇಕು. ಕಾಲಂ ನಂಬರ್ ಒಂಬತ್ತರಲ್ಲಿ ತಳವಾರ ಕೋಡ್ ಸಂಖ್ಯೆ C thirty eight thirteen ಎಂದು, ಕಾಲಂ ನಂಬರ್ ಟೆನ್ ಉಪಜಾತಿ ಪರಿಶಿಷ್ಟ ಪಂಗಡ ಜಾತಿಗೆ ಅನ್ವಯಿಸುವುದಿಲ್ಲ, ಆದ್ದರಿಂದ ಇಲ್ಲ ಎಂದು ನಮೂದಿಸಿ. ತದನಂತರ ಕಾಲಂ ನಂಬರ್ ಲೆವೆನ್ ರಲ್ಲಿ ಸಮಾನಾರ್ಥಕ ಪದ ಇಲ್ಲ ಎಂದು, ಕಾಲಂ ನಂಬರ್ ಟ್ವೆಲ್ ರಲ್ಲಿ ಎಸ್ಟಿ ಪ್ರಮಾಣ ಪಡೆದಿದ್ದೀರಾ ಎಂದಲ್ಲಿ ಹೌದು ಎಂದು ನಮೂದಿಸಿ. ಇನ್ನು ಕಾಲಂ ನಂಬರ್ ತರ್ಟೀನಲ್ಲಿ ಕುಲಕಸುಬು ಅಂತ ಬಂದಾಗ ಸಿಕ್ಸ್ಟಿ ಫೋರ್ ತಳವಾರ ಎಂದು ನಮೂದಿಸುವ ಮೂಲಕ ಜಾಗರೂಕತೆಯಿಂದ ಯಾವುದೇ ಗೊಂದಲಗಳಿಗೆ ಒಳಪಡದೆ ಇಲ್ಲಿ ತೋರಿಸಿರುವ ಮಾಹಿತಿ ಪತ್ರಿಕೆಯಲ್ಲಿ ಸೂಚಿಸಿರುವಂತೆ ಗಣತಿದಾರರಿಗೆ ಸ್ಪಷ್ಟ ನಿಖರ ಮಾಹಿತಿಯನ್ನ ನೀಡುವಂತೆ ಮುಖಂಡರು ಮನವಿ ಮಾಡಿದ್ದಾರೆ.
ತಳವಾರ ಮಹಾಸಭಾದಿಂದ ಈ ಜಾಹೀರಾತನ್ನು ಪ್ರಿಂಟ್ ಮಾಡಿರ್ತೀವಿ. ತಾವುಗಳು ಪ್ರತಿಯೊಂದು ಹಳ್ಳಿಗೆ ಮುಟ್ಟಿಸುವಂತ ವ್ಯವಸ್ಥೆಯನ್ನು ತಳವಾರ ಮಹಾಸಭಾ ಅಂತ ಮಾಡಿರ್ತೀವಿ. ಯಾರು ನಿಮ್ಮಲ್ಲಿ ಶೈಕ್ಷಣಿಕವಾಗಿದ್ದ ಶಿಕ್ಷಣ ಪಡೆದಿರುವಂತ ಯಾರೂ ಇದ್ರಿ ಈ ಕಾಲಮ್ಗಳನ್ನು ಅವ್ರಿಗೆ ತೋರಿಸ್ಕೊಂಡು ಇದೇ ಪ್ರಕಾರ ಪ್ರತಿಯೊಬ್ಬರು ಜಾತಿ ಗಣತಿಯಲ್ಲಿ ಸಹಕರಿಸಿ ತಾವುಗಳು ಏನೂ ಕನ್ಫ್ಯೂಸ್ ಆಗದೆ ಏನು ನಿಮಗೆ ಡಿಫಿಕಲ್ಟ್ ಇದ್ರು ಈ ತಳಗಿನ ನಮ್ಮ ಮೊಬೈಲ್ ನಂಬರ್ ಕಾಂಟ್ಯಾಕ್ಟ್ ಮಾಡಿಕೊಂಡು ಇದೇ ನಮ್ಮನೆ ನಮೂದಿಸಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ನಮಸ್ಕಾರ ಬಂಧುಗಳೇ, ತಳವಾರ ಮಹಾಸಭಾ ಬೆಳಗಾವಿ ಘಟಕದ ಪ್ರಕಟಣೆ. ನಾಳೆ ನಡೆತಕ್ಕಂಥ ಜಾತಿ ಸಮೀಕ್ಷೆಯಲ್ಲಿ ನಾವು ಪಾಲಿಸಬೇಕಂತ ಮಾರ್ಗಸೂಚಿಯನ್ನು ತಳವಾರ ಮಹಾಸಭಾ ಪ್ರಕಟಣೆಯಲ್ಲಿ ತಿಳಿಸುತ್ತೇವೆ. ಬಂಧುಗಳೇ, ನಾಳೆ ನಿಮ್ಮ ಮನೆ ಬಾಗಿಲಿಗೆ ಬಂದಂತ ಸಮೀಕ್ಷೆದಾರರು ನಿಮಗೆ ಕೇಳಿದಲ್ಲಿ ಮೊಟ್ಟ ಮೊದಲೇ ನೀವು ಯಾವ ವರ್ಗದವರು ಕೇಳಿದಾಗ ಎಷ್ಟೇ ಅಂತ ನಮೂದಿಸ ಹೇಳಬೇಕು. ಅವರಿಗೆ ಎಷ್ಟೇ ಅಂತ ಹೇಳಿದಾಗ ಅವರು ಮುಂದೆ ನಿಮ್ಗೆ ಯಾವ ಜಾತಿ ಅಂತ ಕೇಳಿದಲ್ಲಿ ತಳವಾರ ಅಂತ ನೀವು ಹೇಳಬೇಕು. ಕೋಡ್ ನಂಬರ್ ಸಿ ಮೂವತ್ತೆಂಟು ಪಾಯಿಂಟ್ ಹದಿಮೂರು ನಮೂದಿಸಬೇಕು. ಅದೇ ರೀತಿ ಕಾಲಂ ನಂಬರ್ ಹತ್ತರಲ್ಲಿ ಉಪಜಾತಿ ಅಂತ ಕೇಳ್ತಾರ. ಉಪಜಾತಿ ಕೇಳಿದಲ್ಲಿ ಎಸ್ ಟಿ ಸಮುದಾಯಕ್ಕೆ ಉಪಜಾತಿ ಇರುವುದಿಲ್ಲ ಅಂತ ಅವರಿಗೆ ಕ್ಲಿಯರ್ ಹೇಳಿ. ಕಾಲಂ ನಂಬರ್ ಹನ್ನೊಂದರಲ್ಲಿ ನೀವು ಜಾತಿ ಸರ್ಟಿಫಿಕೇಟ್ ಸಮಾನಾರ್ಥ ಜಾತಿ ಇರುವುದಿಲ್ಲ, ಇಲ್ಲ ಅಂತ ಬರೀಬೇಕು. ಕಾಲಂ ನಂಬರ್ ಹನ್ನೆರಡರಲ್ಲಿ ಎಸ್ ಟಿ ಪ್ರಮಾಣ ಪತ್ರ ತಗೊಂಡಿದ್ದಾರ ಅಂತ ಕೇಳಿದಲ್ಲಿ ಹೌದು ಅಂತ ಬರೆಸಬೇಕು. ಬಂಧುಗಳೇ, ಕಾಲಂ ನಂಬರ್ ಮೂವತ್ತರಲ್ಲಿ ಕುಲ ಕಸುಬು ಕೇಳಿದಲ್ಲಿ ನೀವು ಸಿಕ್ಸ್ಟಿ ಫೋರ್ ತಳವಾರ ಅಂತ ಬರೆಸಬೇಕು. ಇದೇ ರೀತಿ ಪ್ರತಿಯೊಬ್ಬರು ಮನೆ ಮನೆಗೆ ಹೋಗಿ ತಿಳಿಯಲಾದವರಿಗೆ ತಿಳಿಯುವಂಗ ಹೇಳಿ, ವಿದ್ಯಾವಂತರು ಈ ವಿಷಯವನ್ನು ಪ್ರತಿಯೊಬ್ಬರು ಮನೆಗೆ ಮುಟ್ಟಿಸುವಂತ ಕೆಲಸ ಆಗಬೇಕು. ಬಂಧುಗಳೇ, ಇದು ನಮ್ಮ ಜಾತಿ ಸಮೀಕ್ಷೆಯಲ್ಲಿ ಯಾವ ಊಹಾಪೋಹಗಳಿಗೆ ಎಡೆಗೂಡದೆ, ಯಾರು ಗೊಂದಲಮಯ ಸೃಷ್ಟಿ ವಾತಾವರಣಕ್ಕೆ ಎಡೆಗೂಡದೆ, ತಾವುಗಳು ನಿ ಕಟ್ಟುನಿಟ್ಟುವಾಗಿ ನಾವು ತೋರಿಸುವಂತ ಈ ಮಾರ್ಗಸೂಚಿಯನ್ನು ಪ್ರತಿಯೊಬ್ಬರು ಪಾಲಿಸಿಕೊಂಡು ನಮ್ಮ ಸಮಾಜಕ್ಕೆ ಶೈಕ್ಷಣಿಕ, ಆರ್ಥಿಕ ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ತಾವುಗಳು ಈ ಕಾಲಮನ್ನು ಕರೆಕ್ಟ್ ಆಗಿ ನಮೂದಿಸಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ. ಪ್ರಕಾಶ್ ಕೋಳಿ, ಅಥಣಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.